Hi friends, good morning. This Shashi from Davanagere. Welcome to my YouTube channel DVG Shashi. So ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಏನ್ ಬ್ರೋ ಹೈವೇದಲ್ಲಿ ಬಂದ್ಬಿಟ್ಟಿದ್ದಾರ, ಎಲ್ಲಿ ಹೋಗ್ತಾ ಇದ್ದಾರ ಏನಂತ ಕೇಳೋದಾದ್ರೆ, ಸೊ ಹೈವೇಗೆ ಬಂದಿರೋದು ಎಲ್ಲಿಗೂ ಹೋಗೋಕ್ಕಲ್ಲ. ಬರ್ತಡೇ ವಿಡಿಯೋ ನೋಡಿದ್ರಲ್ಲ, ಅದಾದಮೇಲೆ ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇರೋದು. ಬಟ್ ನೀವು ಬರ್ತಡೇ ವಿಡಿಯೋ ನೋಡ್ಕೊಂಡಿರ್ತೀರ, ಅದರಲ್ಲಿ ಹೇಳಿದ್ದೆ ನಾನು ನೆಕ್ಸ್ಟ್ ಹೋಟ್ಲಿಗೆ ಹೋಗ್ತೀವ ಇಲ್ಲ ಎಲ್ಲ, ಯಾರ್ಯಾರು ಹೋಗ್ತೀವಿ ಏನು ಅಂತೇಳಿ. ಯಾರ್ಯಾರು ಹೋಗ್ತೀವಿ ಅಂತ ನಿಮಗೆ ವಿಡಿಯೋದಲ್ಲಿ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. ಬಟ್ ಸ್ಟಾರ್ಟಪ್ ಇಲ್ಲಿಂದ ತಗೊಳ್ಳೋಣ ಅಂತೇಳಿ ಗೊತ್ತಿಲ್ಲ. ನಮ್ಮ ತಾಯಣಾಗ ಇಲ್ಲಿ ಬರೋ ಗಾಳಿಗೂ ಇಲ್ಲಿ ಅಡ್ಡಾಡಕತ್ತಿರೋ ಕಾರ್ಗಳಿಗೂ ಅದಕ್ಕೂ ಸೌಂಡ್ ಎಷ್ಟು ಬರ್ತೈತಿ ಅಂತೇಳಿ ನಮ್ಮ ಅಲ್ಲ ನಿಂತ್ಕೊಂಡು ಇಲ್ಲಿ ನಗ್ತವನೆ. ಮೈಕ್ ತಗೊಂಡಿದ್ದೆ, ಮೈಕ್ ತಗೊಂಡಿನಿ, ಅವನೊಂದು ತಗೊಂಬರೋ ಬಿಟ್ಟು ಮನೆಗೆ ಇಟ್ಟು ಬಂದು ಇಲ್ಲಿ ಓಡಾಡಕತ್ತೀನಿ ನಾನು. ಫ್ರೆಂಡ್, ಇವಾಗ ನಮ್ಮ ದಾವಣಗೆರೆ ಹೈವೇದಲ್ಲಿದ್ದೀನಿ. ಸೊ ಹಿಂಗೆ ಹೋದ್ರೆ ಹುಬ್ಳಿ ಹೋಗ್ತೀವಿ, ಹಿಂಗೆ ಹೋದ್ರೆ ಬೆಂಗಳೂರು ಹೋಗ್ತೀವಿ. ಸೊ ಇಲ್ಲಿ ನಿಂತ್ಕೊಂಡು ಒಂದು ಇಂಟ್ರೂ ತಗೊಳ್ಳೋಣ ಅಂತ ಅನ್ನಿಸ್ತು. ಸೊ ಇಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತೇಳಿ. ಸೊ ವಿಡಿಯೋನ ಕಂಟಿನ್ಯೂ ನೋಡ್ತೀರಿ. ಏ ಬರೀ ತಗೋ ಮನೆಗೆ. ಏ ಬಾರ್ಲೇ, ಗಾಡಿ ನಿಲ್ಸಕೊಂಡ ಶಿಷ್ಯ ಹೋಗೋಣ. ನಿಜವಲ್ಲ ಅದು ಎಷ್ಟು ವಯಸ್ಸು ಬಂದ ಗೊತ್ತಿಲ್ಲ, ಏನೋ ಸರಿ ಇಂಟ್ರ್ ತಗೊಂಡ್ಬಿಡ್ತೀನಿ. ಲಾಸ್ಟ್ ವಿಡಿಯೋ ನೋಡಿರ್ತೀರಲ್ಲ ಬರ್ತಡೇ ವಿಡಿಯೋ, ಅದು ಕಂಟಿನ್ಯೂ ವಿಡಿಯೋನೇ. ಸೊ ಹೋಟ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಭಾಳ ವರ್ಷದ ಕನಸು, ಭಾಳ ಅಂದ್ರೆ ಭಾಳ ವರ್ಷದ ಕನಸು, ಹೋಗೋಣ ಹೋಗೋಣ ಅಂತೇಳಿ ಈ ವರ್ಷ ಮುಂದಿನ ವರ್ಷ ಮುಂದಿನ ವರ್ಷ ಅಂತ ಬರೀ ಇದೇ ಕತೆ ಆಗೋಗ್ಬಿಡ್ತು. ಸೊ ಹೋಗೋಣ ಅಂತಿದ್ವಿ, ಏನೋ ಒಂದು ಬರೋದು ಏನೋ ಒಂದು ಇದು ಮಾಡ್ಕೊಂಡು ಬಿಡ್ತಿದ್ವಿ. ಬಟ್ ಈ ವರ್ಷ ಪಕ್ಕಾ ಡಿಸೈಡ್ ಆಗ್ಬಿಟ್ಟಿದ್ದೆ ಹೋಗಲೇಬೇಕು ಅಂತೇಳಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಹೋದರೆ ವಿಡಿಯೋ ಮಾಡ್ತೀನಿ, ಇದ್ರಿಲ್ಲ ಅಂತೇಳಿ. ಸೊ ಹೋಗೋದು ಫಿಕ್ಸ್ ಆಗಿದೆ. ಸೊ ಯಾರ್ಯಾರು ಹೋಗ್ತೀವಿ ಏನಂತ ನಿಮಗೆ ಮುಂದೆ ವಿಡಿಯೋದಲ್ಲಿ ಬರ್ತಾ ಬರ್ತಾ ಗೊತ್ತಾಗುತ್ತೆ.
ಅದು ನಾವು ಬಂದಮೇಲೆ ಡಿಸೈಡ್ ಆಗಿರೋದು.
ಸೊ ಫೈನಲಿ ಪ್ರೆಸೆಂಟ್ ಇವಾಗ ಯಾರ್ಯಾರು ಹೋಗ್ತಿದ್ವಿ ಏನಂದರೆ 1 2 3 4 5 6 ಜನ. ಸೊ ಟೋಟಲಾಗಿ 6 ಜನ ಹೋಗ್ತಾ ಇದ್ದೀವಿ. ಸೊ ಎಲ್ಲಿ ಹೋಗ್ತಿದ್ದೀವಿ ಅಂದರೆ ನಮ್ಮ ದಾವಣಗೆರೆ PB ರೋಡಲ್ಲಿರೋ ಒಂದು ಹೋಟ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಹೋಗೋಕೆ ಮೇನ್ ರೀಸನ್ ಏನಪ್ಪ ಅಂದರೆ ನಮ್ಮ ಮನೆ ಮನೆ ಓನರು ಅವಾಗ ಹೋಗ್ತಾ ಇರ್ತಾರೆ ಅಲ್ಲಿಗೆ. ನಾನು ಒಂದು ಎರಡು ಸರಿ, ಒಂದು ಸರಿನ ಎರಡು ಸರಿ ಹೋಗಿದ್ದೀನಿ ಅವ್ರ ಜೊತೆ. ಸೊ ಊಟ ಚೆನ್ನಾಗಿತ್ತು, ಬಟ್ ಮರ್ತೋಗ್ಬಿಟ್ಟಿದೆ ಇವಾಗ. ಬಟ್ ಅವ್ರು ಹೇಳಿದ್ದು ಕ್ವಾಲಿಟಿ ಕ್ವಾಂಟಿಟಿ ಚೆನ್ನಾಗಿದೆ ಶಶಿ, ಹೋಗು ಚೆನ್ನಾಗಿರುತ್ತೆ ಅಲ್ಲಿ ಅಂತ ಹೇಳಿದ್ರು. ಸೊ ಪ್ರೆಸೆಂಟ್ ಹೋಗ್ತಾ ಇರೋದು ನಾನು, ಅಮ್ಮ, ರಘುಜಿ, ಅಶ್ವಿನಿ, ಹೇಮ, ಮಲ್ಲೇಶ. ಬಟ್ ಒಂದು ಬೇಜಾರು ಏನಪ್ಪ ಅಂದರೆ ಬೇಬಿ ಇಲ್ಲ. ಬೇಬಿ ಇದ್ದಿದ್ದರೆ ಇನ್ನೂ ಖುಷಿ ಆಗ್ತಾಯಿತ್ತು. ಬಟ್ it's okay, ಏನು ಮಾಡೋಕ್ಕಾಗಲ್ಲ, ಆರಾಮಾಗಿ ರೆಡಿಯಾಗಿ ಬರಲಿ. ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ, ಲಾಸ್ಟ್ ವಿಡಿಯೋದಲ್ಲಿ ಫುಲ್ ಗಾಡಿ ತೋರಿಸಿಲ್ಲ. ನಮ್ಮಲ್ಲ ಅಂದ, ಬ್ರೋ ಫುಲ್ ಗಾಡಿ ತೋರಿಸೋದು ಬೇಡ ಇವಾಗ, ನೆಕ್ಸ್ಟ್ ತೋರ್ಸಂತಿ ಎಲ್ಲ ಗಾಡಿ ರೆಡಿ ಆದಮೇಲೆ ಅಂದ. ಓಕೆ ನೆಕ್ಸ್ಟ್ ತೋರ್ಸೋಣ ಅಂತ ಜಸ್ಟ್ ಮಾಸ್ಕ್ ಅಷ್ಟೇ ತೋರಿಸಿದೆ ನಿಮಗೆ ಗಾಡಿದು. ಸೊ ಪ್ರೆಸೆಂಟ್ ಹೋಗ್ತಾ ಇರೋದು ಡಿಸ್ಕವರು, ಒಂದು ಪಲ್ಸರಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ಮಲ್ಲನೋ ಪಲ್ಸರ್ ತಗೊಂತಾನೋ ಡಿಯೋ ತಗೊಂತಾನೋ ಗೊತ್ತಿಲ್ಲ. ಇನ್ನೇನಿದ್ರು 7:30 8 ಗಂಟೆಗೆ ಹೋಗುವಾಗ ಸ್ಟಾರ್ಟ್ ಮಾಡ್ತೀನಿ. ಸೊ ಪ್ರೆಸೆಂಟ್ ಇವಾಗ ಬಂದಲ್ಲ ಹೇಮಾ. ಹಾಗೆ ಆರ್ಡ್ರ್ ಮಾಡಿದ್ದು ಇನ್ ಟೈಮ್ ಬಂತು. ಅದ್ರ ರಿವ್ಯೂ ನಾನು ನಿಮಗೆ ನೆಕ್ಸ್ಟ್ ಹೇಳ್ತೀನಿ, ನೋಡೋಣ, ರಿವ್ಯೂ ಕೊಡ್ತೀನಿ ನಿಮಗೆ ಆದಷ್ಟು. ಸೊ ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ಹೋಟ್ಲಿಗೆ ಹೋದ್ಮೇಲೆ ಏನಾಗುತ್ತೆ ಏನಂತೇಳಿ ನೋಡ್ತಾ ಇರಿ. ನೋಡೋಣ ನಮ್ಮ ಹೇಮನ್ ರಿಯಾಕ್ಷನ್ ಹೆಂಗಿರ್ತೈತೆ ಅಂತ. ವೇಟಿಂಗ್. ನಮ್ಮ ಕಲ್ಲಪ್ಪನವರು, ನಮ್ಮ ಕಲ್ಲಪ್ಪನ ಅಮ್ಮ ಅದು ಅಜ್ಜಿ, ನಮ್ಮ ಅಜ್ಜಿ. ಸೊ ಫೈನಲಿ 7:50ಕ್ಕೆ ಹೋಗ್ತಾ ಇದ್ದೀವಿ. ಹೇಮನು ರೆಡಿ, ನಾವು ರೆಡಿ. ರಘುಜಿ ಅಲ್ಲಿ ಬೈಕ್ ತೆಗಿತಾ ಇದಾರೆ, ಅಮ್ಮನೂ ಬರ್ತೈತಿ. ಹೇಮ ಹೆಂಗ್ ಅನ್ಸ್ತೈತಿ ಫಸ್ಟ್ ಟೈಮ್ ಹೊಂಟೀವಿ ಊಟಕ್ಕೆ? ಏನು ಸೂಪರ್ ಅನ್ಸಾಕತ್ತಲ್ಲ, ಬೈಯಾಕತೈತಿ. ಇಲ್ಲೇ ಮನೆಗೆ ಮನೆಗೆ ಉಣ್ಬೋದಿತ್ತು, ಸುಮ್ಮನೆ ಯಾಕೋ ಹೋಗಂತ ಬೈಯಾಕತೈತಿ.
ಮತ್ತೆ ನೋಡು ಬಜಾರಂಗ ಮಸ್ತ್ ಬರ್ತತ್ತ.
ಹ್ಞೂ
ಅದ ಯಾಕೆ ಹೋಳಿಗೆ ಮಾಡ್ಕೊಂಡು ನೋಡ್ರಮ್ಮ.
ನಾವು ಮುಂದೆ ಏನಾದ ಒಂದೇ ಡೈಲಾಗ್, ಮನೆಗೆ ಹೋಳಿಗೆ ಹಾಕಿ ಶಿಕರಣೆ ಏನದು ಮನೆ ತಗೊಂಬಂದು ಶಿಕರಣೆ ಮಡಿಕೆ ಮನೆಗೆ ಉಣ್ಣೋಣ ಅಂತೇಳಿ ನಾವು ಮುಂದೆ
ಮನೆ ಚಟ್ನಿ ಮಾಡಿ.
ಬರ್ತಡೇ ಮಾಡ್ತದೆ, ಕೇಕ್ ತಂದು ಕೇಕ್ ಕಟ್ ಮಾಡ್ತಾರೆ.
ಕೇಕ್ ಕಟ್ ಮಾಡಲ್ಲ ನಾವು, ಕೇಕ್ ಕಟ್ ಮಾಡಲ್ಲ ಏನಲ್ಲ, ಕೇಕ್ ಕಟ್ ಮಾಡಲ್ಲ ನಾವು, ಕೇಕ್ ಇಷ್ಟ ಇಲ್ಲ.
ಯಾಕೋ ಅವ್ರ ಸುಂದರ ಇಲ್ಲ ಅಂತ.
ಹಂಗಮ್ಮ ಅಡಿಕೆ ಅಡಿಕೆನೇ ಬರ್ತೈತಮ್ಮ ಉಣ್ಣಕ್ಕೆ.
ಎಲ್ಲ ಅದು ತುಪ್ಪದಂಗೆ.
ಸೊ ಪ್ರೆಸೆಂಟ್ ಇವಾಗ ಹೊಂಟ್ವಿ ರಘುಜಿ ಗಾಡಿಗೆ ಅಮ್ಮ. ಸೊ ರೀಸನ್ ಯಾಕಪ್ಪ ಅಂದರೆ ನನ್ನ ಗಾಡಿಗೆ ಶಾಕ್ ಅಬ್ಸರ್ವ್ ಆಗೈತಿ, ಶಾಕ್ ಅಬ್ಸರ್ವ್ ಸರಿ ಇಲ್ಲ, ಫುಲ್ಲು ಶೇಕ್ ಆಗುತ್ತೆ. ಸೊ ಹಂಗಾಗಿ ರಘುಜಿ ಗಾಡಿಗೆ ಅಮ್ಮ. ಸೊ ನಮ್ಮ ಗಾಡಿಗೆ ನಾವು ಮೂವರು. ಸೊ ಮಲ್ಲ ರೆಡಿ ಆಗಿದ್ದಾನೆ, ಮಲ್ಲ ಹೇಳಿದ್ದೀನಿ. ಸೊ ಇವಾಗ ಹೋಗ್ತಾ ಇದ್ದೆ, ಸೀದಾ ಹೋಗಿ ಹೋಟ್ಲ್ ಹತ್ರ ಸಿಗ್ತೀನಿ ನಿಮಗೆ. ಸೊ ಪ್ರೆಸೆಂಟ್ ಇವಾಗ ಬಂದ್ವಿ PB road hotel ಹತ್ರ ಬಂದ್ವಿ. ಮಲ್ಲ ನಾನು ಸೊ ಫ್ಯಾಮಿಲಿ ಬಂದ್ವಿ. ನಾವು ಅಮ್ಮನ ಡೈಲಾಗ್ ಏನದ.
ಎಷ್ಟೊತ್ತಿಗೆ 1000 ಮಂದಿಗೆ ಅಡುಗೆ ಮಾಡ್ಕೊಂಡು ಉಂಡ್ರೆ ಮುಚ್ಕೊಂಡು ಮಕ್ಕೋಬೇಕು ಒಂದು.
ಸೊ ಇದು ಯಾಕಪ್ಪ ಅಂದರೆ ನಮ್ಮ ದಾವಣಗೆರೆ ಸಿಟಿಯಿಂದ ಔಟ್ ಕಟ್ಸಿರೋದು. ಅಂದರೆ ನಮ್ಮ ಮನೆಯಿಂದ ಸಿಕ್ಕಾಪಟ್ಟೆ ದೂರ, ಸಿಕ್ಕಾಪಟ್ಟೆ ಅಂದರೆ ಒಂದು 5-6 ಕಿಲೋಮೀಟ್ರ್ ಆಗ್ಬೋದೇನಪ್ಪ. 6 ಕಿಲೋಮೀಟ್ರ್ ಏನೋ ಸ್ವಲ್ಪ ಜಾಸ್ತಿನೇ ಆಗ್ಬೋದು, ಗೊತ್ತಿಲ್ಲ. ಸೊ ಹಂಗಾಗಿ ನಮ್ಮಮ್ಮ ಇಲ್ಲಿ ಬರೋ ಟೈಮ್ನಾಗೆ ಆರಾಮ್ ಮನೆಗೆ ಅಡುಗೆ ಮಾಡ್ಕೊಂಡು ಉಂಡು ಮಕ ಬದುತ್ತಂತ ಬೇಕಾಗತ್ತೆ ಹೇಳು. ಅದ್ರಾಗೆಲ್ಲ ಏನು ಹೇಳೋವೆಲ್ಲ ಡೈರೆಕ್ಟ್ ಇನ್ನೇ ಮುಂದೆ ಎಲ್ಲ.
ಹಾಂ,
ಸೊ ನಿನಗೇನೋ ಅಲ್ಲಿಂದ ಇಲ್ಲಿ ಬಂದದ್ದು
ನಾನು ಅಂತೆ.
ಏನೋ ಹೊಸ ಥರ ಚೇಂಜ್ ಅನಿಸ್ತದೆ.
ಅಲ್ಲ
ಇಲ್ಲೂ ಅದೇ.
ಎಡ್ಸ್ಕೋ ಮಚ್ಚೆ. ಅದು ನಮ್ಮ ದಾವಣಗೆರೆ ಓಷನ್ ಪಾರ್ಕಿಗೆ ಬನ್ನಿ ಹೋಗೋಣ, ಬನ್ನಿ ಹೋಗೋಣ.
ಜಾಗ ಚೇಂಜ್, ಜಾಗ ಚೇಂಜ್, ವಾತಾವರಣ.
ಫ್ಯಾಮ್ಲಿ ಹೆಂಗಮ್ಮ ನಮ್ಮ ಎಂಟ್ರೆನ್ಸೇ ಬಯ್ಯ ನಮ್ಮ
ಹಾಂ, ಮತ್ತೆ ಬಿಡ.
ಗಂಗಮ್ಮ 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 ಬಾ ಗಂಗಮ್ಮ ಗಂಗಮ್ಮ. ಸೊ ಫಸ್ಟ್ ಟೈಮ್
ದೂರ ಆಯ್ತು, ಇನ್ನೊಂದ್ ಸ್ವಲ್ಪ ಹತ್ರ ಬರ್ತದೆ.
ನಮ್ಮ ಗಂಗಮ್ಮನವರು ಟೆನ್ಷನ್ ಆಗಿದ್ದಾರೆ. ಅಲ್ಲಿ ಇದನ್ನಾಗ್ತಾರೆ. ನಮ್ಮೆಲ್ಲ ಕೇಕ್ ಆರ್ಡರ್ ಮಾಡ್ದೆ ಬ್ಯುಸಿ, ನಮ್ಮ ಸೊಸೆನ ಮೊಬೈಲ್ನ ಬ್ಯುಸಿ, ಏಮ ಕಾಯ್ತಾವಳೆ ಯಾವಾಗ ಬರ್ತೈತಿ ಫುಡ್ ಅಂತೇಳಿ. ಗಂಗಮ್ಮ ಗಂಗಮ್ಮ ಆರಾಮಾಗಿರು. ನಮ್ಮಲ್ಲ ಕೇಕ್ ಆರ್ಡರ್ ಮಾಡೋದ್ರಾಗೆ ಬಿಸಿ ಆಗ್ಬಿಟ್ಟಾನೆ. ನಮ್ಮಮ್ಮಗೆ ಇದು ಯಾವುದೂ ರೂಢಿ ಇಲ್ಲ. ಸೊ ಫಸ್ಟ್ ಟೈಮ್ ಅದು ಹಂಗಾಗಿ ಆಗ್ತಾಯಿಲ್ಲ. ಅರಬರ ಕಬಾಬ್ ಅದೇ ಬಂತು. ನಮ್ಮ ರಘುಜಿ ಕಾಮಿಡಿ ಮಾಡಿದ್ರಿ.
ಅಣ್ಣನೂ ನಗ್ತದೆ.
ಸೊ ಸಣ್ಣ ತಟ್ಟೆ ಹೋಗಿ ದೊಡ್ಡ ತಟ್ಟೆ ಬಂತು. ಅಂದರೆ ಸ್ಟಾರ್ಟರ್ ಹೋಗಿ ಮೇನ್ ಕೋರ್ಸಿಗೆ ಬಂದೀವಿ. ಹಾಗೆ ಇನ್ನೊಂದು ಹೇಳ್ಬೇಕು, ಸೊ ಅಪ್ಪಿ ತಪ್ಪಿ ಕಮೆಂಟ್ ಹಾಕೋಕೆ ಹೋಗ್ಬೇಡ್ರಿ, ಕೇಕ್ ಬೇಡ ಅಂತ ಡಿಸೈಡ್ ಆಗಿದ್ದೆ. ಬಟ್ ನಮ್ಮಮ್ಮ ಒಂದು ಡೈಲಾಗ್ ಹೊಡಿತಂಗಮ್ಮ, ಕೇಕ್ ಬಗ್ಗೆ ಏನು ಅಂದೆಲ್ಲಮ್ಮ,
ಇವತ್ತು ನಾನು ನೋಡಿದೆ, ಕೇಕು ತರಬೇಕು ಅಂದೆ.
ಕೇಕ್ ಇಲ್ಲಂಗೆ ಏನು ಮಾಡ್ತೀನಿ ನೀನು ಅಂದಮ್ಮ. ಬೇಡ ಬಿಡಮ್ಮ ಅಂದೆ. ಬಟ್ ಇಲ್ಲಿ ಬಂದಮೇಲೆ ಸೊ ಟೇಬಲ್ ಮೀಟಿಂಗ್ ಎಲ್ಲ ಆಗಿ, <laughs> ಟೇಬಲಲ್ಲಿ ಮೀಟಿಂಗ್ ಆಗಿ ಸೊ ಕೇಕ್ನ ಆರ್ಡ್ರ್ ಮಾಡಿ ನಮ್ಮ ಮಲ್ಲೇಶ್ ಆರ್ಡ್ರ್ ಮಾಡಿದ್ದಾನೆ.
ಓಕೆ ಓಕೆ, ನಡೀತದೆ ನಡೀತದೆ.
ಅದು ಆರ್ಡ್ರ್ ಮಾಡೋಕ್ಕೆ ಸಾಹಸ ಮಾಡಿದ್ವಿ, ಯಾಕೆ ಲೊಕೇಶನ್ ತಗೊಳಕತ್ತಿದ್ದಿಲ್ಲ. ಫೈನಲ್ ಲೊಕೇಶನ್ ತಗಂತು ಆರ್ಡ್ರ್ ಹಾಕಿದ್ದೀವಿ, ಬರುತ್ತೆ. ಅದನ್ನ ಇಲ್ಲಿ ಕಟ್ ಮಾಡ್ತೀವೋ ಹೊರೆ ಕಟ್ ಮಾಡ್ತೀವೋ ಗೊತ್ತಿಲ್ಲ. ಒಟ್ಟು ಕೇಕ್ ಕಟ್ ಮಾಡೋಣ, ಸ್ವಲ್ಪ ಲೇಟ್ ಆಗೋಣ.
ಇಲ್ಲಿ ಇದ್ದಾಗ ನಮ್ಮ ಟೈಮಿಂಗ್ಸ್ ಒಳಗೆ ಬಂದರೆ ಇಲ್ಲೇ ಕಟ್ ಮಾಡೋದು,
ಇಲ್ಲಿದ್ದಾಗ ಬಂತು ಕೇಕು, ಇಲ್ಲಿ ಕಟ್ಟು.
ಇಲ್ಲೇ ಕಟ್ ಮಾಡೋದು.
ಇಲ್ಲ ಹೈವೇ, ನಮ್ಮ ದಾವಣಗೆರೆ ಹೈವೇ ಗೊತ್ತು ಹೆಂಗಿದೆ ಅಂತ, ಹೈವೇ ಎಲ್ಲ PV road ಹೆಂಗೈತೆ ಅಂತ ಗೊತ್ತು. PV ರೋಡ್ನೇ ಕಟ್ ಮಾಡೋಣ. ಏಮ್ಮ ಹಾಗೆಲ್ಲ ಬಿಡಬಾರ್ದು.
ನಮ್ಮ ಗಂಗಮ್ಮ ಏನೋ ಸೂಪ್ ಕುಡಿದಾನೇ ಐತಿ.
ಅವಾಗೆಲ್ಲ ಹಂಗದಾವ ಮಸಾಲೆ.
ತಿನ್ನಮ್ಮ ಇದು ಅಮ್ಮ ಮ್ಯಾಗಿ ಅಮ್ಮ ಅದು ಮ್ಯಾಗಿ.
ಹಂಗೆ ಅದು
ನಮ್ಮಮ್ಮ ಏನೋ ಬೇರೆ ಅನ್ಕೊಂಡತ್ತಿ ಮ್ಯಾಗಿ ಅದು.
ನೋಡ್ರಿ.
ಮ್ಯಾಗಿ ಮ್ಯಾಗಿ ಅಂತಿದ್ದಿಲ್ಲ, ಮ್ಯಾಗಿ ಬಂದ ತಿನ್ನು. Egg super Kasturi course batting ಮಾತಾಡೋಕೆ ಹೋಗಲ್ಲ, ಊಟ ಮಾಡಿ ಸಿಗ್ತೀನಿ. ಒಳ ಮಾಡೋದನ್ನೇ ಮಾತಾಡ್ಬಾರ್ದು, ಹಂಗಾಗಿ
ಹಂಗಂದೇ ಮಾತಾಡ್ತಾ ಇದೆಯಲ್ಲ.
ಅದೇ ಯೂಟ್ಯೂಬರ್ಸ್ ಮತ್ತು ಯೂಟ್ಯೂಬರ್ ಹಂಗಾಗೋದೇ ಆಗೋದು. ನಮ್ಮ ಹಂಗೆ ಟ್ರೈ ಮಾಡ್ತಾಯಿತ್ತು ಪನ್ನೀರ್, ಅದನ್ನು ಪನ್ನೀರ್ ಇಷ್ಟ ನಮಗೆ. ನಮ್ಮೆಲ್ಲ ಕೇಕ್ ತಗೊಂಬರ್ಕೊಂಡಾನೆ. ಹ್ಞೂ, ಅವರೇ ಬರ್ತಾರಂತ. ಸದ್ಯ thanks brother ಬಂದು ಕೊಟ್ಟರು ಕೇಕು. ಇವಾಗ ಕೇಕ್ ಕಟ್ ಮಾಡಿ ಉಣ್ಣೋದ, ಊಟ ಮಾಡಿ ಕೇಕ್ ಕಟ್ ಮಾಡೋದ. ಸೊ ಸಣ್ಣ ಒಂದು ಜೋಕ್ ಆತಿಲ್ಲಿ, ಅದು ನಿಮ್ಮ ಹತ್ರ ಶೇರ್ ಮಾಡಲೇಬೇಕು. ನಮ್ಮಲ್ಲ ಜೋಕೆ ಕಾಮಿಡಿ ಮತ್ತು ಎರಡು ಒಂದೇ.
ಕಾಮಿಡಿ ಜೋಕ್ ಅಲ್ಲ, ನೀ ಕಾಮಿಡಿ ಅಂತ ಹೇಳಲ್ಲ.
ಹಾಂ, ಕಾಮಿಡಿ. ಹಾಂ, ಕೇಕ್ ಕಟ್ ಮಾಡ್ಕೊಂಬಿಡೋಣ ರೈಸ್ ಬರೋದ್ರೊಳಗೆ ಅಂತ. ಸೊ ನಮ್ಮಲ್ಲನ ಹಂಗೆ ಅಂದ, ರೈಸ್ ಬರೋದ್ರೊಳಗೆ ಕೇಕ್ ಕಟ್ ಮಾಡ್ಬಿಡೋಣ ಅಂದ. ಸೊ ಸರ್ ಬಂದರು, ಇಲ್ಲ ರೈಸ್ ಬರ್ತಾಯಿದೆ, ತಣ್ಣಗಾಗ್ಬಿಡುತ್ತೆ ಅಂತ ತಿನ್ಕೊಂಬಿಡ್ರಿ, ಅದು ಫಸ್ಟ್ ಊಟ ಮಾಡ್ಬಿಟ್ರಂತ. ಕೇಕ್ ಹೆಂಗಿರೋ ತಣ್ಣಗೈತಲ್ಲ, ಅದು ತಣ್ಣಗೆ ಇರಲಿ, ಬಿಸಿ ಇರೋಂತ ತಿನ್ಕೊಂಬಿಡೋಣ. ತಣ್ಣಗೈತೆ ತಣ್ಣಗೆ ಇರಲಿ ಅದು. ಸೊ ಫುಡ್ನ ಕಾಯಿಸ್ಬಾರ್ದು, ಅದು ಫುಡ್ಡೇ, ಬಟ್ ತಣ್ಣಗೈತಲ್ಲ ತಣ್ಣಗಿರಲ್ಲ ಅದು. ಬಂತು main rice item, jeera rice, dal khichdi,
ನೀರು ಕುಡಿಬೇಡ ಅದ್ರೊಳಗೆ.
Veg biryani.
Veg biryani. ನಮ್ಮಮ್ಮ ಮೇನು ದಾಲ್ ಕಿಚಡಿ. ದಾಲ್ ಕಿಚಡಿ ಆಗ್ಬಿಟ್ಟು ಆರಾಮಾಗಿ ಊಟ ಮಾಡ್ತದೆ ನಮ್ಮಮ್ಮ. ನಾವು ಹೇಳಿಬೇಕಾ
ಬೇಕಮ್ಮಮ್ಮ?
ಈರುಳ್ಳಿ ಅನ್ನಕತ್ತೀನಿ ಬೇಕಂದು ಎಸ್ಕೇಪ್ ಅಲ್ಲೇ ಅಲ್ಲಿ ಈರುಳ್ಳಿನೇ ಇಲ್ಲ.
ಇಲ್ಲೊಂದು ಪೀಸ್ ಇದೆ ಅಂದ್ರೆ.
ನನಗೆ ದಾಲ್ ಇಷ್ಟ ಆಯ್ತು, ಎಗ್ ಇಷ್ಟ ಆಯ್ತು, ರೈಸ್ ಎಲ್ಲ ಇಷ್ಟ ಆಯ್ತು. ಮೊಸರು ಮೇಲೆ ಭಾಳ ಚೆನ್ನಾಗುತ್ತೆ ನೋಡು, ಫುಲ್ ಕವರ್ ಆಗತ್ತೆ ನಾನು. ಫೈನಲಿ ಊಟ ಎಂಡಾಯ್ತು, ಮನೆ ಕಡೆ ಪಯಣ ಸ್ಟಾರ್ಟ್ ಮಾಡೋದು ಇವಾಗ. ಸೊ ಕೇಕ್ನ ಇಲ್ಲಿ ಕಟ್ ಮಾಡೋಂಗಿಲ್ಲ, ಬೇರೆ ಕಡೆ ಕಟ್ ಮಾಡೋದು. ಸೊ ಎಲ್ಲಿ ಅಂತ ಹೇಳ್ತೀನಿ, ಬರ್ರಿ ಹೋಗೋಣ. ಚೆನ್ನಾಗಿತ್ತು ಊಟ ಮಾಡುವ ಭಾಳ ತಾತಿನ ಬಿಲ್ಲೇ ಬಂದಿಲ್ಲ ಗುರು. ಬಿಲ್ ಫ್ರೀ ಫ್ರೀ DV ಶಶಿಗೆ. ನಮ್ಮ ರಘುಜಿ ಕಾಯ್ತವ್ರು, ಯಾರು ಕಾಯಕತ್ತಾರಲ್ಲ ಗೊತ್ತಿಲ್ಲ, ನಮ್ಮ ರಘುಜಿ ಮಾತ್ರ ಬಿಲ್ ಕಾಯಕತ್ತಾರ ಅವ್ರು. ಹೊರಗಡೆನೇ ಯಾಕೆ ಕೇಕ್ ಕಟ್ ಮಾಡ್ಬೇಕು ಅಂತ ಅನ್ಕೊಂಡೆ ಅಂತ ನಿಮಗೆ ಹೇಳ್ತೀನಿ. ಕ್ಯಾಮ್ರೋ ಇಲ್ಲಿ ಕೇಕ್ ಕಟ್ ಮಾಡೋದು ಬಿಟ್ಟು ಹೊರಗಡೆ ಯಾಕೆ ಅನ್ಕೊಂಡ್ರಿ ಅಂದ್ರೆ ಹೇಳ್ತೀನಿ ಯಾಕೆ ಅಂತೇಳಿ. ಸೊ ವಿಡಿಯೋ ನೋಡ್ತಾ ಇರಿ.
ಹೊರ ದುಡ್ಡು ಕೊಟ್ಟು.
ಏನು ನಿಂಗೆ ಅಮ್ಮ ಅಮ್ಮ ರಘು ಸರ್ ಸರ್ ನಮಗೆ ನಿಧಾನ ಬಾ. ನಮ್ಮ ಹೇಮ ಏನೋ ಹುಡ್ಕಕತ್ತಾರ, ಏನು ಹುಡ್ಕಾಕತ್ತಿ? ಫಿಶ್ ಮಕಂಡವು. ನಮ್ಮಮ್ಮ ಬೈಕೇನಾಗತ್ತೇನಪ್ಪ, ನನ್ನ ಮಕ್ಕಳು ಎಲ್ಲೆಲ್ಲೋ ಕರ್ಕೊಂಡು ಎಲ್ಲೆಲ್ಲೋ ನಿಲ್ಸಿ ಏನೇನೋ ಮಾಡಾಕತ್ತಾರ ಈ ವರ್ಷ ಅಂತೇಳಿ.
ಅಯ್ಯ, ನಾವು ಆಡ್ಗಟ್ ಕೊಡ್ತೀವಿ ಈಗ ಬರ್ತಡೇ ಸಾಂಗು.
ಅಮ್ಮ ಲೈಫ್ ಲಾಂಗ್ ನೆನ್ಪಿರ್ತದ ಹೌದಾ ಇದು?